ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆರ್ ಚಂದ್ರು. ನೂತನವಾಗಿ ಕರ್ನಾಟಕ ರಾಜ್ಯಕ್ಕೆ ಅಧ್ಯಕ್ಷನಾಗಿ ಭಾರತೀಯ ಜನತಾ ಮಜ್ದೂರ್ ಸೆಲ್ಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ನಮ್ಮ ಕರ್ನಾಟಕದ ಸೌತ್ ಇಂಡಿಯಾ ಇನ್ಚಾರ್ಜ್ ಆಗಿರ್ತಕ್ಕಂಥ ಮತ್ತು ರಾಷ್ಟ್ರೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯಶ್ ಪವಾರ್ಜಿ ಅವರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಂದ ಅರುಣ್ ಕುಮಾರ್ ಅವರು, ರಾಜ್ಯದ ಉಪಾಧ್ಯಕ್ಷರಾದಂಥ ಅಮರೀಶ್ ಅವರು, ಈ ರೀತಿ ಎಲ್ಲ ನಮ್ಮ ರಾಷ್ಟ್ರೀಯ ನಾಯಕರು ಸೇರಿ ಒಂದು ನನಗೆ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಈ ಒಂದು ನಾನೊಂದು ಬಡ ಕುಟುಂಬದಿಂದ ಬಂದು ಸ್ವಲ್ಪ ಕಾರ್ಮಿಕ ವರ್ಗ ಮತ್ತು ಎಲ್ಲ ಒಂದು ವರ್ಗದಲ್ಲೂ ಒಂದು ಕಷ್ಟ ನಷ್ಟಗಳನ್ನ ಅನುಭವಿಸಿ ಆ ಒಂದು ನೋವು ನಲಿವುಗಳನ್ನ ಕಂಡಿರ್ತಕ್ಕಂಥ, ಅದರಿಂದ ಈ ಒಂದು ಉನ್ನತವಾದ ಸ್ಥಾನ ನಾನು ಕೊಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಮತ್ತು ಎಲ್ಲ ತಾಲೂಕುಗಳು, ಎಲ್ಲ ಹಳ್ಳಿ ಗ್ರಾಮಗಳಲ್ಲೂ ಹೋರಾಡಿ ನಮ್ಮ ಶಕ್ತಿ ಮೀರಿ ಈ ಒಂದು ನಮ್ಮ ಏನು ನಮ್ಮ ಜನಕ್ಕೆ ಒಂದು ಶೋಷಣೆಗೆ ಒಳಗಾಗ್ತಾ ಇದ್ರೆ ಏನೋ ಒಂದು ನಿರ್ಭೀತಿಯಿಂದ ನಡಿಬೇಕು, ಅದೊಂದು ಕಡೆ ಒತ್ತು ಕೊಟ್ಟು ನಮ್ಮ ಭಾರತೀಯ ಜನತಾ ಮಜ್ದೂರ್ ಸೆಲ್ಲು ಪರವಾಗಿ ಮತ್ತು ನಮ್ಮ ಎಲ್ಲ ರಾಷ್ಟ್ರೀಯ ನಾಯಕರ ಪರವಾಗಿಯೂ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಬಿಜೆಪಿಯ ಪ್ರಥಮ ಎಲ್ಲ ನಮ್ಮ ಮುಖಂಡರನ್ನ ಅವರ ಸಹ ಯೋಗದೊಂದಿಗೆ ಮತ್ತು ನಮ್ಮ ಬಿಜೆಪಿಯ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಸಾಹೇಬ್ರ ಜೊತೆ ಮತ್ತು ಎಲ್ಲ ನಮ್ಮ ಬಿಜೆಪಿ ಮುಖಂಡರುಗಳನ್ನ ಒಗ್ಗೂಡಿ ಇಸ್ಕೊಂಡು ಅವ್ರ ಜೊತೆಲೆ ನಾವು ಒಗ್ಗೂಡಿ ಒಂದು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಸಂಘಟಿತ ಮತ್ತು ಅಸಂಘಟಿತರ ಎಲ್ರಿಗೂ ನಾವು ಒಂದು ರೀತಿ ಬೆನ್ನೆಲುಬಾಗಿ ನಿಂತು ನಮ್ಮ ಶಕ್ತಿ ಮೀರಿ ಅವರಿಗೆ ಒಂದು ನ್ಯಾಯ ಒದಗಿಸಿಕೊಡುವಂಥ ಕೆಲಸ ನಾನು ಇನ್ನು ಮುಂದಿನ ದಿನಗಳಲ್ಲಿ ಮಾಡಿ ತಮ್ಮೆಲ್ಲರ ಸಹಕಾರ ನಮಗೆ ಅತ್ಯಮೂಲ್ಯವಾಗಿ ಬೇಕು. ತಮ್ಮ ಮಾಧ್ಯಮ ಮಿತ್ರರು ನಿಮಗೆ ಪ್ರತಿಯೊಂದು ನಿಮಗೆ ಎಲ್ಲ ಒಂದು ಆಗು ಹೋಗುಗಳು, ಸಮಾಜದಲ್ಲಿ ಆಗಿರ್ತಕ್ಕಂಥ ಅಗತ್ಯ ಘಟನೆಗಳು ಇವೆಲ್ಲ ತಮ್ಮ ಗಮನಕ್ಕೆ ನಮಗಿಂತ ಮುಂಚೆ ನಿಮಗೆ ಬರುತ್ತೆ. ಸೊ ನಮ್ಮ ಒಂದು ನಂಬರ್ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೊಟ್ಟಿದ್ದೀವಿ. ಏನೇ ಒಂದು ನಮ್ಮ ಕಾರ್ಖಾನೆಗಳಿರ್ಬೋದು ಅಥವಾ ಎಲ್ಲೇ ಒಂದು ನಮ್ಮ ರೈತಾಪಿ ಜನಾಂಗದ ಒಂದು ತೊಂದರೆಗಳಾಗ್ತದೆ, ಆ ಒಂದು ಕಡೆ ನಮ್ಮ ಇಡೀ ರಾಷ್ಟ್ರೀಯ ನಾಯಕರು ಒಂದು ನಮ್ಮ ಎಲ್ಲ ನಮ್ಮ ರಾಜಕೀಯ ಮುಖಂಡರುಗಳ ಸಹಯೋಗದೊಂದಿಗೆ ನಮ್ಮ ಇಡೀ ಟೀಮ್ ಕಟ್ಟಿ ನಾವು ಪ್ರತಿಯೊಬ್ಬರಿಗೂ ನಾವು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಒಂದು ಒಳ್ಳೆ ನಮ್ಮ ಭಾರತೀಯ ಜನತಾ ಮಜ್ದೂರ್ ಸೆಲ್ಗೆ ಒಂದು ಉತ್ತಮವಾದ ಸೇವೆ ಸಲ್ಲಿಸೋದಕ್ಕೆ ನಾನು ಸಂಪೂರ್ಣವಾಗಿ ಸದಾ ಸಿದ್ಧನಾಗಿರ್ತೇನೆ ಅಂತೇಳಿ ತಮ್ಮೆಲ್ಲರ ಮುಖಾಂತರ ಈ ದಿನ ನಾನು ಸತ್ಯವಾಗಿ ಮಾತು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಬಹಳಷ್ಟು ನಮಗೆ ಸಹಕಾರದೊಂದಿಗೆ ನಮ್ಮ ಜೊತೆ ಈ ಒಂದು ಸಹಕಾರ ನೀಡಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರಿಗೂ ಮತ್ತು ನಮ್ಮ ರಾಜ್ಯದ ನಾಯಕರಿಗೂ ಮತ್ತು ನನ್ನ ವೈಯಕ್ತಿಕ ಪರವಾಗಿ ನಾನು ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಸ್ನೇಹಿತರೆ.